ನೆಮ್ಮದಿಯ ನಾಳೆಗಳಿಗೆ ಅಡಿಪಾಯ "ರವಿಗೂಡು" ಆಶ್ರಯ ವಸತಿ ಸಂಕೀರ್ಣ ನಿರ್ಮಾಣ ಭೂಮಿ ಪೂಜೆ. ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮದಲ್ಲಿ ಹತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸ್ವಂತ ಮನೆ ಹಕ್ಕು ಹೋರಾಟಗಾರರ ಆಶ್ರಯ ಬಡಾವಣೆಯಲ್ಲಿ ವಸತಿ ಸಂಕೀರ್ಣದ ನಿರ್ಮಾಣಕ್ಕೆ ಮಂಡ್ಯ ಕ್ಷೇತ್ರದ ಶಾಸಕರಾದ ಪಿ. ರವಿಕುಮಾರ್ ಗೌಡರವರು ಭೂಮಿ ಪೂಜೆ ನೆರವೇರಿಸಿದರು. ಹತ್ತು ವರ್ಷಗಳಿಂದ ಸತೀಶ್ ಎಂಬುವವರು ಹೋರಾಟ ಮಾಡಿ ಇಂದು ವಸತಿ ರಹಿತರಿಗೆ ನಿವೇಶನ ಹಂಚಿಕೆ ಮಾಡಲಾಯಿತು. ನಿವೇಶನ ನೀಡಿದ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಲು ತಮ್ಮ ಮನೆಗಳಿಗೆ "ರವಿಗೂಡು" ಎಂಬ ಹೆಸರನ್ನು ಇಟ್ಟಿದ್ದು ಎಲ್ಲರ ಗಮನ ಸೆಳೆಯಿತು. ಸುಮಾರು ನೂರು ಜನರಿಗೆ ನಿವೇಶನ ನೀಡಿದ್ದು ಇನ್ನೂ ಕೆಲವರಿಗೆ ನಿವೇಶನವನ್ನು ಮುಂದಿನ ದಿನಗಳಲ್ಲಿ ಕೊಡುವುದಾಗಿ ಶಾಸಕರು ಭರವಸೆ ನೀಡಿದರು. ನಿವೇಶನ ಪಡೆದ ಫಲಾನುಭವಿಗಳು ಇಂದು ಮನೆ ಪಾಯಕ್ಕೆ ಭೂಮಿ ಪೂಜೆ ಮಾಡಿದರು. ಕಾರ್ಯಕ್ರಮದಲ್ಲಿ ಸತೀಶ್ ಬೂದನೂರು, ಬಿ ಟಿ ವಿಶ್ವನಾಥ್, ಎಂ ಬಿ ನಾಗಣ್ಣಗೌಡ, ಗಂಗರಾಜ್, ನಾಗರಾಜ್, ವಕೀಲರಾದ ರಾಮಯ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಏ ತಗೊಂಬರ. ಮುಖ್ಯ ರೂವಾರಿಯಾದ ಸತೀಶ್ಗೆ ನನ್ನ ಕಡೆಯಿಂದ ಸನ್ಮಾನ ಮಾಡ್ತೀನಿ. ನಮ್ ದೇಶ ತಗೊಂಡ್ಬಂದಿದ್ದೀವಿ.
ಯಾಕೆಂತಂದ್ರೆ ಇಂಥ ಒಂದು ಮಹತ್ ಕಾರ್ಯ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಗುರುತಿಸ್ತಕ್ಕಂಥದ್ದು, ಆ ಮೂಲಕ ಅವ್ರಿಗೊಂದು ಸಮಾಧಾನ ಹೇಳ್ತಕ್ಕಂಥದ್ದು, ಇನ್ನಷ್ಟು ಕೆಲಸ ಮಾಡೋಕೆ ಅನುಕೂಲ ಮಾಡ್ತಕ್ಕಂಥದ್ದಕ್ಕೆ ನಾವು ಸಾಕ್ಷಿಯಾಗಿದ್ದೀವಿ.
ಕಾರ್ಯಕ್ಕೆ ಭೂಮಿ ಪೂಜೆಯನ್ನ ಮಾಡಿದ್ದೀವಿ. ಕಳೆದ ಎರಡು ವರ್ಷಗಳ ಹಿಂದೆ ಬೂದನೂರು ಉತ್ಸವದಲ್ಲಿ ನೀವು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಿದ್ದಂತ ನಿವಾಸಿಗಳಿಗೆ ಐವತ್ತು ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದ್ವಿ. ಇನ್ನು ನಲವತ್ತು ಬಾಕಿ ಇದೆ, ಬೇಗ ಕೊಡಿ ಅನ್ನೋದು ನಿಮ್ಮ ಮೊದಲನೇ ಬೇಡಿಕೆ. ಅದಕ್ಕೆ ನಾನು ಚಂದ್ರಣ್ಣನಿಗೂ ಮಾತಾಡಿದ್ದೀನಿ. ಅವರು ನನಗೇನಿಲ್ಲ, ನಮ್ಮ ಊರವರು ಎಲ್ಲರೂ ಮನೆ ಕಟ್ಕೋಬೇಕು, ನಂದೇನು ಸಮಸ್ಯೆ ಇಲ್ಲ, ನಾಳೆನೆ ಹೋಗಿ ನಾವು ಕೋರ್ಟಲ್ಲಿ ಏನ್ ಸ್ಟೇ ಇದೆ ಅದನ್ನ ವಾಪಸ್ ಜೋರ ಚಪ್ಪಾಳೆ ಹೊಡೆಯಕ್ಕೆ ವಾಪಸ್ ತಗೋತೀನಿ, ಅವ್ರು ಇರುವಂತ ಎಲ್ಲ ಸಮಸ್ಯೆಗಳನ್ನ ನಿವಾರಿಸ್ತೀನಿ, ಅವರೆಲ್ಲ ಮನೆ ಕಟ್ಕೊಳ್ಳಿ ಅಂತ ಹೇಳಿದರೆ ಚಂದ್ರಣ್ಣ ಯಾವತ್ತೂ ನಿಮಗೆ ಮನೆ ಕೊಡಿಸಿ ಬನ್ನಿ ಅಂತಿದ್ರು. ಆದ್ರೆ ಅವ್ರಿಗೊಂದು ಸೆಂಟಿಮೆಂಟ್, ನೀವು ನಿಮ್ಮ ತಂದೆ ತಾಯಿಯನ್ನ ಊತಾಕಿರೋ ಜಾಗನ ನಾನ್ ಕಿತ್ಕೊಳಕ್ ಹೋದ್ರೆ ನೀವು ಬಿಡ್ತೀರಾ? ಆಗಲ್ಲ. ಅದು ಅವ್ರದೊಂದು ಸೆಂಟಿಮೆಂಟ್ ಅಷ್ಟೇ. ಈಗ ಸತೀಶ್ ಅವರು ಊತಾಕಿದ್ರು ಕೂಡ ಕೀಳಕ್ಕಾಗಲ್ಲ, ನಾನು ಊತಾಕಿದ್ರು ಕೀಳಕ್ಕಾಗಲ್ಲ. ಯಾರು ಇದು ತಂದೆ ತಾಯಿ ನಿಮ್ಮನ್ನ ನಮ್ಮನ್ನ ಎತ್ತಿ ಸಾಕ್ದವ್ರನ್ನ ಮಣ್ಣು ಮಾಡಿರೋ ಜಾಗನ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದು ಏಕೈಕ ಕಾಳಜಿ ಬಿಟ್ರೆ ನಿಮ್ಗೆ ಯಾರಿಗೂ ಮನೆ ಕಟ್ಟೋದಕ್ಕೆ ಅವರು ವಿರೋಧ ಇರ್ಲಿಲ್ಲ. ಏನನ್ನ ಯಾವ ವಿರೋಧನೂ ಇರ್ಲಿಲ್ಲ. ಈಗ ಅದು ಕೂಡ ಅವರು ಬಗೆಹರಿಸಿದ್ದಾರೆ. ನಿಮ್ಮ ಎಲ್ಲ ಹಕ್ಕುಪತ್ರಗಳು ಹೌಸಿಂಗ್ ಬೋರ್ಡ್ ಹೋಗಿದೆ, ಕೊಳಚೆ ನಿರ್ಮೂಲನಾ ಮಂಡಳಿಗೆ ಹೋಗಿದೆ. ನೆಕ್ಸ್ಟ್ ಫೆಬ್ರವರಿಯಲ್ಲಿ ಎರಡನೇ ವರ್ಷದ ಬೂದನೂರು ಉತ್ಸವವನ್ನ ಮಾಡ್ತಾ ಇದೀವಿ. ಅದೇ ವೇದಿಕೆ ಮೇಲೆ ಉಳಿದಂತ ಎಲ್ಲರಿಗೂ ಹಕ್ಕುಪತ್ರವನ್ನ ಕೊಡ್ತೀನಿ. ಇನ್ನೇ ಮೂರು ತಿಂಗಳು ಮಾತ್ರ ಬಾಕಿ ಇದೆ. ಹೋದ ವರ್ಷ ಇಲ್ಲೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿದ್ವಿ. ಅದ್ರ ಮುಂದೆ ಬೂದನೂರು ಉತ್ಸವ ಮಾಡಿದ್ವಿ, ಚಿಕ್ಕದಾಗತ್ತೆ ಎರಡೇ ತಿಂಗಳಿಗೆ ಅಂತೇಳಿ ಹೋದ ವರ್ಷ ಮಾಡ್ಲಿಲ್ಲ. ಈ ವರ್ಷ ಫೆಬ್ರವರಿಯಲ್ಲಿ ಆ ಹೋದ್ ಸರಿ ಯಾವ ಡೇಟಲ್ಲಿ ಮಾಡಿದ್ವಿ ಅದೇ ಡೇಟಲ್ಲಿ ಮಾಡ್ತೀವಿ. ಆ ಸಂದರ್ಭದಲ್ಲಿ ನಿಮಗೆ ಹಕ್ಕುಪತ್ರಗಳನ್ನ ಎಲ್ಲರಿಗೂ ಕೊಡ್ತೀವಿ. ಮತ್ತೆ ನಮ್ಮ ಸರ್ಕಾರ ಆಶ್ರಯ ಮನೆಗಳನ್ನ ನಾನು ಬಂದ ಮೇಲೆ ಇಲ್ಲಿವರೆಗೂ ಒಂದು ಮನೆ ನಾವು ಕೊಟ್ಟಿಲ್ಲ. ಯಾಕೆಂದ್ರೆ ಮೊದಲು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಬರ್ತಾ ಇತ್ತು. ಆದ್ರೆ ಜಿ ಎಸ್ ಟಿ ಇಂದ ಕೇಂದ್ರಕ್ಕೆ ಇನ್ನಿ ಹದಿನೈದು ಸಾವಿರ ರೂಪಾಯಿ ವಾಪಸ್ ಹೋಗ್ತಾ ಇತ್ತು. ಒಂದು ಲಕ್ಷ ರೂಪಾಯಿಲಿ ನೀವು ಯಾರು ಮನೆಯನ್ನು ಕಟ್ಕೊಳಕ್ ಆಗಲ್ಲ ಅನ್ನೋ ಕಾರಣಕ್ಕೆ ಈಗ ಮೂರುವರೆ ಲಕ್ಷ ರೂಪಾಯಿಯನ್ನ ಪ್ರತಿ ಮನೆಗೆ ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಅದನ್ನ ಈ ಬರೋ ವರ್ಷ ಅದನ್ನ ಬಿಡುಗಡೆ ಮಾಡ್ತಾರೆ. ನಿಮ್ಗೆ ಎಲ್ಲರಿಗೂ ಮನೆಯನ್ನ, ನನ್ನ ಪಿ ಡಿ ಹತ್ರ ಎಲ್ಲ ಲೀಸ್ಟ್ ಇರುತ್ತೆ, ನಿಮಗೆ ಮನೆಯನ್ನ ಕಟ್ಟೋದಕ್ಕೆ ಫಂಡ್ ಅನ್ನ ರಿಲೀಸ್ ಮಾಡಿಸ್ತಾರೆ.